ಯಾರವ ನೀವು? ಅಮ್ಮ, ನಿಮ್ದಕ್ಕೆ ನಮಸ್ಕಾರ. ನಮ್ದಕ್ಕೆ ಹೆಸರು ಊಸಿನ. ಹ್ಞೂ ಸರಿ, ಏನವ ಏನು ಹೇಳು? ಅಮ್ಮ, ನಮ್ದಕ್ಕೆ ಒಂದು ಬಾಡಿಗೆ ಮನೆ ಇದ್ರೆ ಬೇಕಾಗಿತ್ತಮ್ಮ. ನಿಮ್ದಕ್ಕೆ ನಮಗೆ ಬಾಡಿಗೆ ಮನೆ ಕೊಡ್ತೀರಾ? ಇಲ್ಲಿ ಬಾಡಿಗೆಗೆ ಇದೆ ಅಂತ ನಿಮ್ದಕ್ಕೆ ಬೋರ್ಡ್ ಹಾಕಿತ್ತಲ್ಲ, ಅದಕ್ಕೆ ಕೇಳೋಣ ಅಂತ ಬಂದೆ. ಅಯ್ಯೋ, ಬಾಡಿಗೆ ಮನೆಯವ? ಬಾಡಿಗೆ ಮನೇನೋ ಅದೇವ, ಒಂದೇ ಒಂದು ರೂಮು ನಮ್ಮ ಮೇಲೆ, ನಮ್ಮ ತಾಸಿ ಮೇಲೆ ಒಂದು ರೂಮ್ ಅದೇ, ಒಂದು ಅಡುಗೆ ಮನೆ, ಒಂದು ಹಾಲು ಅಷ್ಟೇ. ಚಿಕ್ಕದು ಕಣವ, ಚಿಕ್ಕದು ಆಯ್ಕಿಲ್ಲ. ನೀವು ಎಷ್ಟು ಜನ ಇದ್ದೀರಿ? ಅಮ್ಮ, ನಮ್ದಕ್ಕೆ ಒಬ್ಬಳೇ ಇರೋದು ಅಮ್ಮ. ನಮ್ದಕ್ಕೆ ಇನ್ನೂ ಸಾದಿ ಆಗಿಲ್ಲ. ಓ, ಮದುವೆ ಆಗಿಲ್ವ? ಒಬ್ಳೆ ಏನು ಕೆಲಸ ಮಾಡಿ ಯಾಕಿಲ್ಲಿದ್ದೀಯೇ? ನಿಮ್ಮೂರು ಯಾವುದು? ಅಮ್ಮ, ನಮ್ದಕ್ಕೆ ಹಾಸನ ಅಮ್ಮ. ನಮ್ದಕ್ಕೆ ಹಾಸನ. ನಮ್ದಕ್ಕೆ ಇಲ್ಲಿ ಸ್ವಲ್ಪ ಕೆಲಸ ಮಾಡುತ್ತೆ ಅಮ್ಮ. ಕೆಲಸ ಮಾಡಿರ ಒಬ್ಳೇ ಅವ ನೀನು? ಹಾ ಅಮ್ಮ, ನಮ್ದು ಒಬ್ಳಿಕೆ ಇದ್ದೀನಿ. ಸರಿ, ಮತ್ತೆ ನಡಿ ಮನೆ ನೋಡು. ಅಮ್ಮ, ನಿಮ್ದಕ್ಕೆ ಮನೆ ಹೇಗಿದ್ರು ಪರವಾಗಿಲ್ಲ ಅಮ್ಮ, ನಾವು ಒಪ್ಕೊಳ್ತೀವಿ. ನಮ್ದಕ್ಕೆ ಬಾಡಿಗೆ ಅಂತೆ ಸ್ವಲ್ಪ ಕಮ್ಮಿ ನೋಡಿ ಕೊಡಿ ಅಮ್ಮ. ನಮ್ದಕ್ಕೆ ಸ್ವಲ್ಪ ಪ್ರಾಬ್ಲಮಲ್ಲಿ ಇದ್ದೀನಿ ನಾನು. ನಮ್ದಕ್ಕೆ ಬಡವೆ ಇದೆ. ಆಯಿತು, ಮನೆ ನೋಡ್ದನೆ ನೀನು ಹೆಂಗೆ ಅಡ್ವಾನ್ಸ್ ಮಾತಾಡಿವ? ಮನೆ ನೋಡ್ಕೊಬಿಡು ಒಂದ್ಸತಿ. ನೋಡ್ಬಿಟ್ಟು ನಿನ್ಗೆ ಇಷ್ಟ ಆದದೆ ಹೆಂಗೆ ನೀನು ನೋಡ್ಬಿಡ್ತಾನೆ ಏನೇ ಇದಾದ್ರೂ ನಡಿ, ನೀನು ನೋಡು ಫಸ್ಟು. ಹೆಂಗಿದ್ರು ನಮ್ದಕ್ಕೆ ಓಕೆ ಅಮ್ಮ. ನಿಮ್ದ ನೋಡಿದ್ರೆ ನನಗೆ ನಮ್ದಕ್ಕೆ ತಾಯಿ ನೋಡ್ದಂಗೆ ಆಯ್ತೈತೆ. ನೀವು ಯಾವ ಮನೆ ಕೊಟ್ಟದಕ್ಕೆ ನಮಗೆ ಒಪ್ಕೋತೀನಿ ಅಮ್ಮ. ಸರಿ ಸರಿ ಬಿಡು, ಮನೆ ಏನಿಲ್ಲವ, ಚೆನ್ನಾಗದೆ. ಈಗ ತಾನೇ ಬಣ್ಣ ಹೊಡ್ಸೀನಿ, ಎಲ್ಲ ಟೈಲ್ಸ್ ಹಾಕ್ಸೀನಿ, ಅಡುಗೆ ಮನೆ ಸ್ವಲ್ಪ ಇವೆ ನಾಲ್ಕು, ಬೇಕಾದ್ರೆ ನಡಿ ಹೋಗಿ ನೋಡೋದ, ಇಲ್ಲ ಅಂದರೆ ಇಲ್ಲೇ ಈಗ ಮಾತಾಡೋದ. ಸರಿಯವ? ಅಡ್ವಾನ್ಸು ಮತ್ತು ಬಾಡಿಗೆ. ಅಮ್ಮ ಹೇಳಿ ಅಮ್ಮ, ಅಡ್ವಾನ್ಸ್ಗೆ ಎಷ್ಟಿರೋದು ಮತ್ತು ಬಾಡಿಗೆ ಎಷ್ಟಿರೋದು ಅಂತ. ನೋಡವ ಉಸಿನ, ಮೊದಲಿದ್ದರು ಇಪ್ಪತ್ತೈದು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟಿದ್ರು, ನಾಲ್ಕು ಸಾವಿರ ರೂಪಾಯಿ ಬಾಡಿಗೆ ಕೊಡ್ತಿದ್ರು ಕಣಮ್ಮ. ಅಯ್ಯೋ ಅಮ್ಮ, ತುಂಬಾ ಆಯಿತು ಅಮ್ಮ, ಅಷ್ಟೊಂದು ಬೇಡ. ನೋಡಿ, ನಮ್ದಕ್ಕೆ ಬಡವರು ಇದ್ದೀವಿ ನೋಡಿ, ಸ್ವಲ್ಪ ನಿಮ್ದಕ್ಕೆ ಸ್ವಲ್ಪ ನೋಡಬೇಕು. ನನಗೆ ಸ್ವಲ್ಪ ಬಡವರು ಇದ್ದೀವಮ್ಮ, ಸ್ವಲ್ಪ ನೋಡಿ ನೀವು. ಅದು ಜಾಸ್ತಿ ಆಯಿತು ಅಲ್ವಮ್ಮ? ರೂಮು ಇಲ್ಲ ಅಂತ ಹೇಳ್ತಾ ಇದ್ದೀರಾ, ಒಂದು ಕಿಚನ್ ಮತ್ತು ಹಾಲ್ ಇದೆ ಅಂತ ಹೇಳ್ತಾ ಇದ್ದೀರಾ, ತುಂಬಕ್ಕೆ ಜಾಸ್ತಿ ಆಯಿತು ಅಮ್ಮ, ಸ್ವಲ್ಪ ಅದಕ್ಕೆ ಕಮ್ಮಿ ಮಾಡಿ. ಆಯಿತು, ನೀನೊಂದು ಮಾತು ಕೇಳವ, ನೀನೊಂದು ಮಾತು ಕೇಳು, ನಾನು ಹೇಳ್ತೀನಿ ಆಮೇಲೆ. ಅಮ್ಮ ನೋಡಿ ಅಮ್ಮ, ನಮ್ದಕ್ಕೆ ಅಡ್ವಾನ್ಸ್ಗೆ ಜಾಸ್ತಿ ಇಲ್ಲ. ನಂದು ಒಂದು ಐದು ಸಾವಿರ ಅಡ್ವಾನ್ಸ್ಗೆ ಕೊಡ್ತೀನಿ, ಬಾಡಿಗೆ ಒಂದು ಎರಡು ಸಾವಿರಕ್ಕೆ ಕೊಡ್ತೀನಿ ಅಮ್ಮ. ಅಯ್ಯೋ ಅಯ್ಯೋ, ಅಡ್ವಾನ್ಸ್ ಐದು ಸಾವಿರ ರೂಪಾಯಿಗೆ ಯಾರವ ಇವತ್ತಿನ ಕಾಲದಲ್ಲಿ ಐದು ಸಾವಿರ ರೂಪಾಯಿಗೆ ಅಡ್ವಾನ್ಸ್ ಕೊಟ್ಟರು? ಇಲ್ಲ ಇಲ್ಲ, ಅಷ್ಟು ಕಮ್ಮಿ ಆಯಿತು, ಕಮ್ಮಿ ಆಯಿತು. ಬಾಡಿಗೆ ಒಂದು ಸಾವಿರ ರೂಪಾಯಿಗೆ ಯಾರು ಯಾರಿದು ಒಪ್ಕೊಂಡರು? ಅಮ್ಮ, ನಾನು ನಿಮ್ದಕ್ಕೆ ಯೋಚನೆ ಮಾಡಿ ಅಮ್ಮ, ಒಂದೇ ಒಂದು ಹಾಲು ಮತ್ತೆ ಒಂದು ಕಿರಿ. ನೋಡವ, ಇನ್ನೊಂದು ಮಾತು ಕೇಳು ನೀನು, ಇನ್ನೊಂದು ಮಾತು ಕೇಳವ ನೀನು. ನೋಡಿ ಅಮ್ಮ, ನಮ್ದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಾನು ಅಮ್ಮ, ನಾನು ಕೊನೆಯದಾಗಿ ಹೇಳ್ತೀನಿ ಅಮ್ಮ, ನನ್ನ ಹತ್ರ ದುಡ್ಡು ಜಾಸ್ತಿ ಇಲ್ಲ. ಏಳು ಸಾವಿರ ಅಡ್ವಾನ್ಸ್ಗೆ ಕೊಡ್ತೀನಿ, ಒಂದೂವರೆ ಸಾವಿರ ಬಾಡಿಗೆಗೆ ಕೊಡ್ತೀನಿ. ಇಲ್ಲ ಕಣವ, ಕಮ್ಮಿ ಆಯಿತು ನೋಡವ. ಇನ್ನು ನೀನು ಮಾತಾಡೋದು ಬೇಡ, ನಾನು ಮಾತಾಡೋಕ್ಕಿಲ್ಲ. ಏನು ನಾನು ನೋಡಿದ್ರೆ ನಿಮ್ಮ ಮೌನಂಗಿ ಇವನಿ ಅಂತ ಇದೆಯೇ, ಸಾಲ್ತಿಗೆ ಒಬ್ಳೆ ಇದೆಯೇ, ಯಾವ ಆಮೇಲೆ ಒಬ್ಳೆ ಇದೆಯಾ ಅಂತ ಇದೆಯೇ. ಸುಮ್ಮನೆ ಯಾಕೆ ಒಬ್ಳಿಗೇನೋ ಅಷ್ಟು ನೀರನ್ನು ಖರ್ಚು ಮಾಡೋಕ್ಕಿಲ್ಲ.
ಜಾಸ್ತಿ ಕರೆಂಟ್ ನುಡ್ಸೋಕ್ಕಿಲ್ಲ. ಇವೆಲ್ಲ ಅದ್ರಿಂದ ನೋಡ್ಕೊಂಡೆ ನಾನು ಹೇಳ್ತೇವ್ನಿ. ಎರಡು ಸಾವಿರ ಬಾಡಿಗೆ ಕೊಡು ಆಯ್ತಾ, ಹತ್ತು ಸಾವಿರ ಅಡ್ವಾನ್ಸ್ ಕೊಡವ, ಇದ್ರ ಕಮ್ಮಿ ಆಯ್ಕಿಲ್ಲ. ಮುಂದೆ ಫಸ್ಟ್ ಇದ್ದವರು ನಾಲ್ಕೈದು ಜನ ಇದ್ದರು ಒಂದು ಫ್ಯಾಮಿಲಿಲಿ, ಅದಕ್ಕೆ ಅವ್ರ ಹತ್ರ ಬಾಡಿಗೆ ಜಾಸ್ತಿ ಇಸ್ಕೊಂಡಿದ್ದೆ. ಓಲಿ ಇರೋಳು ಒಬ್ಳು ನೀನು, ಎರಡು ಸಾವಿರ ಬಾಡಿಗೆ ಹತ್ತು ಸಾವಿರ ಅಡ್ವಾನ್ಸ್ ಕೊಟ್ಬಿಟ್ಟಿರು ಆಯಿತಾ? ಅಯ್ಯೋ ಆಂಟಿ, ನಿಮ್ಮದಕ್ಕೆ ಬೇಕಾದರೆ ಅಡ್ವಾನ್ಸ್ಗೆ ಹತ್ತು ಸಾವಿರ ಇಸ್ಕೊಳ್ಳಿ, ಬಾಡಿಗೆ ಯಾಕೋ ತುಂಬ ಜಾಸ್ತಿ ಆಯಿತು ಆಂಟಿ. ನಮ್ಮದಕ್ಕೆ ಒಂದು ಸ್ವಲ್ಪ ಕಮ್ಮಿ ಮಾಡಿ ಆಂಟಿ. ನೋಡಿ ಆಂಟಿ, ನಮ್ಮದಕ್ಕೆ ಬಡವ ಇದೆ, ಸ್ವಲ್ಪ ನೋಡಿ ಆಂಟಿ ನಿಮ್ಮದಕ್ಕೆ, ದಯವಿಟ್ಟು ಕಣ ಆಂಟಿ. ಇಲ್ಲ ಇಲ್ಲ ಅಮ್ಮ, ಅಷ್ಟಕ್ಕೆ ನಮ್ಗೆ ನೋಡು, ಇದಕ್ಕಿಂತ ಕಮ್ಮಿ ಅಂತೂ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಇಷ್ಟ ಇದ್ರೆ ಇರವ, ಇಲ್ಲಾಂದ್ರೆ ಬೇಡ ಬಿಡವ, ಸರಿಯಾ? ಅಯ್ಯೋ ಇನ್ನೇನು ಮಾಡೋದು ತಗ ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ, ಅದಾಗ ಒಪ್ಕೊಂಡು ಸುಮ್ಮನೆ ಇರಬೇಕು. ಸರಿದ್ಕೆ ಆಂಟಿ, ನಮ್ಮದಕ್ಕೆ ಯಾವಾಗಲಿಂದ ಬರಲಿ ಆಂಟಿ? ನಾಳೆಗೆ ಬವ್ವ. ಆಮೇಲೆ ಇನ್ನೊಂದು ವಿಷಯ, ಯಾವುದೇ ಕಾರಣಕ್ಕೂ ಗೋಡೆಗೆ ಮಳೆ ಒಡೆಯಂಗಿಲ್ಲ. ಫೋಟೋ ಹಾಕೊಳ್ಳೋಕ್ಕೆ ಅಂದ್ಬಿಟ್ಟು ಒಂದು ಮೊಳೆ ಹೊಡೆದೀವಿ ನಾನು, ಅದೊಂದೇ ಮೊಳೆ. ಆತವು ಈತವು ಮೊಳೆ ಹೊಡೆಯಂಗಿಲ್ಲ. ನೀರ ಸುಮ್ಮ ಸುಮ್ಮನೆ ವೇಸ್ಟ್ ಮಾಡೋಂಗಿಲ್ಲ. ನಾನು ದಿವ್ಸಕ್ಕೆ ಒಂದೇ ಸತಿ ಮೋಟ್ರ್ ಆನ್ ಮಾಡೋದು, ಸರಿಯಾ? ನೀರ ಸುಮ್ಮನೆ ಪೋಲ್ ಮಾಡೋಂಗಿಲ್ಲ. ಆಮೇಲೆ ಸುತ್ತಲೂ ನೆಲ ಎಲ್ಲ ಚೆಂದಾಗಿ ಉಜ್ಜಬೇಕು. ಆಮೇಲೆ ಗಾರ್ಗೆ ಇದೆಲ್ಲ ನೆಲ ಎಲ್ಲ ಅದ್ಗೆಡ್ಸ್ಬಾರ್ದು. ನೆಲನ ಟೇಬಲ್ ಗೀಬಲ್ ಮಡಿಕೊಂಡ್ರೆ ಎಳೆಯಂಗಿಲ್ಲ. ಎತ್ತಿ ಈಗ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಮಡಗಬೇಕು. ಚೇರ್ಗಳನ್ನಾದ್ರೂ ಅಷ್ಟೇ ಎಳ್ದಾಡಂಗಿಲ್ಲ, ನೆಲ ಗಾರ್ ಗಾರ್ ಬೀಳ್ತದೆ, ಸರಿನಮ್ಮ? ಅಯ್ಯೋ ಆಂಟಿ, ನಿಮ್ದಕ್ಕೆ ಏನು ಟೆನ್ಷನ್ ಮಾಡ್ಕೋಬೇಡಿ ಆಂಟಿ, ನಮ್ದಕ್ಕೆ ತುಂಬ ಕ್ಲೀನ್ ಇದೆ ಆಂಟಿ. ಆ ವಿಷಯದಲ್ಲೆಲ್ಲ ನಾನು ತುಂಬ ಕ್ಲೀನಿಕ್ಕಿದ್ದೀನಿ, ಓಕೆನಾ ಆಂಟಿ? ನೀವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ ಆಂಟಿ, ನಮ್ದಕ್ಕೆ ತುಂಬ ಕ್ಲೀನ್ ಇದೆ, ನೀವೇನು ವರಿ ಮಾಡ್ಕೋಬೇಡಿ ಆಂಟಿ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ, ಒಬ್ಳೆ ಎಣ್ಣೆಂಗ್ಸಿರ್ತೀಯ ನೀನು, ಗಂಡಸರು ಬರೋದು ಹೋಗೋದು ಇವೆಲ್ಲ ಇರಂಗಿಲ್ಲ ಆಯ್ತವ? ಇವತ್ತು ಹೆಂಗೆ ನೀನು ಒಬ್ಳೆ ಅಂತ ಹೇಳ್ತಾ ಇದೀಯೋ ಹಂಗೆ ಇರಬೇಕು. ಎಷ್ಟು ದಿವಸ ಕಂಟಾದ್ರೂ ಇನ್ನು ಗಂಡಸರು ಪಣಸರು ಬರೋದು ಇವೆಲ್ಲ ಇಷ್ಟ ಆಯ್ಕಿಲ್ಲ. ಬೇಕಾದ್ರೆ ಹೆಣ್ಮಕ್ಳು ನಿನ್ನ ಸ್ನೇಹಿತರಿದ್ರೆ ಬೇಕಾದ್ರೆ ಬರ್ಬೋದು ಹೋಗ್ಬೋದು ಅಷ್ಟೇ. ಇನ್ನು ಬೇರೆಯವರೆಲ್ಲರೂ ನೀನು ಮನೆಯೊಳಗೆ ಸೇರ್ಸಂಗಿಲ್ಲ ಆಯಿತಾ? ಆಮೇಲೆ ಬಾಡಿಗೆ ಕರೆಕ್ಟಾಗಿ ಕೊಟ್ಬಿಡ್ಬೇಕು. ಅಡ್ವಾನ್ಸ ನೀವು ಬರೋಕ್ಕೆ ಮನೆ ಒಳಗೆ ಬರೋಕ್ಕಿಂತ ಮುಂಚೆಗೆ ಅಡ್ವಾನ್ಸ್ ಕೈ ಕೊಟ್ಬಿಟ್ಟು ಒಳಗೆ ಹೋಗ್ಬೇಕು. ಅವೆಲ್ಲ ಕಂಡೀಷನ್ಗೆ ಒಪ್ಪಿಗೆ ಆದರೆ ನೀನು ಒಪ್ಕೋ, ಇಲ್ಲ ಅಂದ್ರೆ ಬೇಡ. ಆಂಟಿ ನಮ್ಮದಕ್ಕೆ ಎಲ್ಲ ಒಪ್ಪಿಗೆ ಆಗಿದೆ ಆಂಟಿ, ನಮ್ಮದಕ್ಕೆ ಬರ್ತೀವಿ ನಾವು. ನಮಗೆ ಒಳ್ಳೆ ಆಂಟಿ ಸಿಕ್ಕಿದ್ದೀರಾ, ನಮಗೆ ಖುಷಿ ಆಗ್ತಾ ಇದೆ. ಸರಿ ಕಣವ, ಸರಿ ಸರಿ. ಅಯ್ಯೋ ಒಂತಾವು ನಾವು ಬಾಡಿಗೆ ಮನೆ ಕೊಡ್ಬೇಕಾರೆ ನಾವು ನೋಡವ, ಹೋದ ವರ್ಷ ಇದ್ಲು ಒಬ್ಳು, ಈಗ ಈಗ ಮೊನ್ನೆ ಮೊನ್ನೆ ತಾನೇ ಮನೆ ಖಾಲಿ ಮಾಡ್ಕೊ ಹೋದ್ಲು. ಅಯ್ಯೋ ಒಲೆ ಮೇಲೆ ಸಿಕ್ಕಲ್ ಮೇಲೆ ಅಷ್ಟನ್ನ ಜಜ್ಜಿದ್ರು ನನಗಿಲ್ಲ ಅಂತಿದ್ದಿಲ್ಲ. ನನಗೆ ಮೊದಲು ತಂದು ಕೊಟ್ಬಿಡೋಳು. ಯಾವ ಮೀನು ಹೆಸ್ರು ಮಾಡಲಿ, ಕೋಳಿ ಹೆಸ್ರು ಮಾಡಲಿ, ಮಟನ್ ಸಾರು ಮಾಡಲಿ, ಚಿಕನ್ ಸಾರು ಮಾಡಲಿ, ಏನು ಮಾಡಿದ್ರು ತಂದು ತಂದು ಕೊಡೋಳು ಕಣವ, ತಂದು ತಂದು ಕೊಡೋಳು. ಪುಣ್ಯ ಆತ್ಕಿತ್ತಿ ಹಂಗೆ ಸಂಬಂಧ ಚೆನ್ನಾಗಿರ್ಬೇಕು. ನಾನ್ತಾವ ಮಾತ್ರ ಒಂದು ಉಪ್ಪಿನಕಾಯಿನೂ ಇಸ್ಕೊಂಡಳಲ್ಲ ಕಣವ, ಅವಳು ಮಾತ್ರವ ತಾಯಿ ಒಸಿ ಚೆನ್ನಾಗಿ ತಂದು ಕೊಡ್ತಿದ್ದಿಲ್ಲ. ನಿಮ್ಮ ನೀವು ಚೆನ್ನಾಗಿ ಬಿರಿಯಾನಿ ಎಲ್ಲ ಮಾಡ್ತೀರಿ ಅಲ್ವಾ? ಮಾಡು ಒಂದು ದಿವಸ ಉಣ್ಣಕ್ಕಾಯ್ತದೆ. ಆ ನಮ್ದಕ್ಕೆ ತುಂಬ ಘಮ್ಮನ್ನಂಗೆ ಬಿರಿಯಾನಿ ಮಾಡ್ತೀವಿ ಆಂಟಿ. ನಿಮ್ದಕ್ಕೆ ನಾನು ಬಿರಿಯಾನಿ ಮಾಡಿದಾಗ ನಿಮ್ದಕ್ಕೆ ಕೊಡ್ತೀನಿ ಆಂಟಿ. ಮೊಕ ತೋರವ ನಿಮ್ದನ್ನು ನೋಡ್ತೀವಿ. ಅಯ್ಯೋ ಆಂಟಿ, ನಮ್ದಕ್ಕೆ ಮೊಖವ ನಾನು ಯಾರಿಗೆ ತೋರಂಗಿಲ್ಲ ಆಂಟಿ. ನಿಮ್ದಕ್ಕೆ ಗೊತ್ತಿಲ್ವಾ, ನಾವು ಯಾರಿಗೂ ಮೊಖ ತೋರಂಗಿಲ್ಲ.
ಹ್ಞೂ ಸರಿ ಕಣಮ್ಮ, ಆಯಿತು ಸರಿ. ಯಾವಾಗಿನ ಬಂದಿಯೇ ಆಂಟಿ? ನಮ್ದಕ್ಕೆ ಸಂಜೆ ಹಿಂದನೇ ಬರುತ್ತೆ ಆಂಟಿ. ನಂದು ಅಡ್ವಾನ್ಸ್ಗೆ ಸ್ವಲ್ಪ ದುಡ್ಡು ರೆಡಿ ಮಾಡ್ಕೋಬೇಕು. ಆವಾಗ ನಾನು ಬರ್ತೀನಿ ಆಂಟಿ. ಆ, ಸಂಜೆ ಮೇಲಕ್ಕೆ ಬಂದು ತಿ- ಸೇರ್ಕೊಳ್ತೀನಿ. ಯಾರಿಗೂ ಕೊಡಬೇಡಿ ಆಂಟಿ. ನೋಡವ, ವಾತಾರ ತಾನೇ ಯಾರೋ ಬಂದು ಕೇಳ್ಕೊಂಡು ಹೋಗಾರೆ. ಆದಷ್ಟು ಬಿರ್ನೆ ಅಡ್ವಾನ್ಸ್ ಕೊಟ್ಬಿಟ್ಟು ಬಂದು ಸೇರ್ಕೊಳ್ಳೋದು ಕಲಿ. ಆಮೇಲಿಂದ ಆ, ಕೊಡ್ಲಿಲ್ಲ ಬಿಡ್ಲಿಲ್ಲ ಅಂತ ಅನ್ಕೋಬೇಡ, ಸರಿಯಾ? ತುಂಬದಕ್ಕೆ ಸಂತೋಷ ಆಯಿತು ಆಂಟಿ. ನಮ್ದಕ್ಕೆ ನಮ್ದಕ್ಕೆ ಅಡ್ವಾನ್ಸ್ಗೆ ದುಡ್ಡು ಸೆಟ್ ಮಾಡಿಕೊಂಡು ಸಂಜೆ ಹೊತ್ತಿಗೆ ಬರ್ತೀವಿ ಆಂಟಿ. ನಿಮ್ದಕ್ಕೆ ಯಾರಿಗೂ ಬಾಡಿಗೆ ಮನೆ ಕೊಡಬೇಡಿ. ಯಾರಿಗೂ ಕೊಡಕ್ಕಿಲ್ಲ. ನಾನು ಯಾರು ಕೊಡನೆ, ಯಾರಿಗೂ ಕೊಡಕ್ಕಿಲ್ಲ. ಆ, ಈಗ ಹೇಳಿದ್ಯಲ್ಲ, ಬೇಗ ಬಂದ್ಬಿಡು. ಒಟ್ಟಿಗೆ ಸಂಜೆ ಹೊತ್ತು ಬಂದ್ಬಿಟ್ಟು ಕೊಟ್ಬಿಡು ಅಡ್ವಾನ್ಸ, ಸರಿಯವ? ಹಾಂ ಸರಿ ಆಂಟಿ, ಸರಿ. ನೋಡ್ರಪ್ಪ, ನೋಡಿ ನನ್ನ ಅವಸ್ಥೆ. ಅಲ್ಲ, ನಮ್ಮ ಚಿನ್ನು, ನನ್ನ ಎತ್ತು ಮಗಳು ಯಾವ ಥರ ಬುದ್ಧಿ ಕಲ್ತಾಳು ನೋಡಿ. ಹಾಂ, ನನ್ನ ಮನೆ ಒಳಗೆ ಸೇರ್ಸ್ಕೋಬೇಕಲ್ಲ ಅಂದ್ಬಿಟ್ಟು ಗಂಡನ ಮೇಲೆ ಕೆತ್ತಾಗ್ತಾಳಲ್ಲ. ಗಂಡ ಏನು ಮಾಡ್ಬಿಡ್ತಿದ್ದ, ಏನು ಮಾಡ್ಬಿಟ್ಟಿದ್ದ? ಅಲ್ಲಿ ಬೇರೆ ಪೊಲೀಸ್ನವರು ನನ್ನ ಬೆನ್ನತ್ ಕುಂತವ್ರೆ, ಆ, ಎಲ್ಲಿದ್ದಾರೆ ಹುಡ್ಕದ ಹುಡ್ಕದ ಅಂದ್ಬಿಟ್ಟು. ಅಲ್ಲಿ ಬೇರೆ ಚಿನ್ನನ್ ಕುಟೆ ಸಿಕ್ಕಿದ್ರೆ ಹತ್ತು ವರ್ಷ ಮುಂದಕ್ಕೆ ಶಿಕ್ಷೆ ಹೋಯ್ತದೆ ಅಂದ್ಬಿಟ್ರಂತೆ. ನಾನು ಯಾಕಾರು ಜೈಲಿಂದ ಈಚೆ ಬಂದು ಅನ್ಸ್ಬಿಟ್ಟದೆ. ಇನ್ನು ಐದು ವರ್ಷಕ್ಕೆ ನಾನು ಎದ್ರಕೊಂಡು ಬಂದ್ಬಿಟ್ನಲ್ಲ, ಆ, ಇನ್ನೂ ಹೆಚ್ಚು ಹತ್ತೆ ಹತ್ತು ವರ್ಷ ಜಾಸ್ತಿ ಆಯ್ತು ಅಂದ್ರೆ ಹದಿನೈದು ವರ್ಷ ಗಂಟ ಜೈಲಲ್ಲಿ ಕೂತ್ಕೊಂಡು ಏನು ಮಾಡನೆ? ನನಗಂತೂ ಹೆದರಿಕೆನೇ ಆಗೋಯ್ತು ಅವಳು ಹೇಳ್ದ ತಕ್ಷಣ. ಅದಕ್ಕೆ ಆ ಪೊಲೀಸ್ ಕೈ ಸಿಕ್ಕೊಳ್ಳೋದೇ ಬೇಡ ಅಂದ್ಬಿಟ್ಟು ಹಿಂಗೆ ಆಸೆ ಬದಲಾಯಿಸ್ಕೊಂಡು ಇವನಿ. ಇನ್ನೇನು ಮಾಡನೆ? ಎಲ್ಲ ನನ್ನ ಹಣೆ ಬರ. ಏನೇನು ಹೋಗಿ ಹೆಂಗೆ ಹೆಂಗಾಯ್ತು ನೋಡಿ ನನ್ನ ಪರಿಸ್ಥಿತಿ. ಏನು ಮಾಡೋದು? ಈತ ಗಂಡನಿಗೂ ಬೇಕಾಗಿಲ್ಲ, ಅತ್ತ ಮಗಳಿಗೂ ಬೇಕಾಗಿಲ್ಲ, ಯಾರಿಗೂ ಬೇಕಾಗಿಲ್ಲ ನಾನು. ಇಲ್ಲ ನಮ್ಮ ಅಕ್ಕನಿಗೆ ನೋಡ್ಬೇಕು, ಅವಳಿಗಾರು ಬೇಕಾಗಿದಾನ ಇಲ್ವಾ ಅಂತ. ಏನು ಮಾಡಿರಿ? ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.